ವಂಚನೆ ಮಾಡಿದೆ, ಶಿಕ್ಷಣದಲ್ಲಿ ವಂಚನೆ ಮಾಡಿದೆ. ಇದುವರೆಗೂ ಭೂಮಿ ಹಂಚಿಕೆ ಮಾಡ್ತಕ್ಕಂಥದ್ದನ್ನು ಮಾಡಿಲ್ಲ. ಎಂಬತ್ತ ತೊಂಬತ್ತೊಂದು ಮತ್ತು ಎಂಬತ್ತೆಂಟರಲ್ಲಿ ಅರ್ಜಿ ಹಾಕ್ತಂಥವ್ರು ಹನ್ನೆರಡು ಸಾವಿರ ಅಪ್ಲಿಕೇಶನ್ಗಳು ದಲಿತರು ಬಂದಂಥ ಸಂದರ್ಭದಲ್ಲಿ ಇದುವರೆಗೂ ಅವುಗಳನ್ನು ಪೂರ್ತಿ ಪೂರ್ಣ ಮಾಡೋಕ್ಕಾಗಿಲ್ಲ. ಈಗಲೂ ಕೂಡ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಅವನ್ನೆಲ್ಲ ಹಿಂದೆ ಹಾಕಿದಂಥ ಅರ್ಜಿಗಳನ್ನು ಪುನಃ ವಿಲೇವಾರಿ ಮಾಡಿ ದಲಿತರಿಗೆ ಭೂಮಿ ಕೊಡಬೇಕು ಅಂತ ಹೇಳಿ ನಾವು ಈ ಮೂಲಕ ರಾಜ್ಯಾದ್ಯಂತ ಒತ್ತಾಯ ಮಾಡ್ತಕ್ಕಂಥ ಸಂದರ್ಭ ಇವತ್ತಿನ ದಿವಸದಲ್ಲಿ ನಾವು ಈ ರೀತಿಯಾಗಿ ಈ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ವಿ. ಅವರು ಸಹಕರಿಸಿ ಇದನ್ನು ಸರ್ಕಾರಕ್ಕೆ ಒತ್ತಾಕಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು.
ಜಿಂದಾಬಾದ್ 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 ಜಿಂದಾಬಾದ್.
ಮುಖಾಂತರ ತಹಸೀಲ್ದಾರ್ ಅವರಿಗೆ ಸಕಲೇಶಪುರ ತಾಲೂಕು ಸಕಲೇಶಪುರ. ಮಾನ್ಯರೇ, ವಿಷಯ ದಲಿತರ ಭೂಮಿ ವಸತಿ ಹಕ್ಕಿಗಾಗಿ ಮತ್ತು ಇತರೆ ಹಕ್ಕೊತ್ತಾಯಗಳಿಗಾಗಿ ಒತ್ತಾಯಿಸಿ ಪ್ರತಿಭಟನಾ ಧರಣಿಯ ಮೂಲಕ ಒತ್ತಾಯಿಸುವಂತೆ ಕುರಿತು. ಭೂಮಿ ರೈತರಿಗೆ, ಭೂಹೀನರಿಗೆ ಒಂದು ಉತ್ಪಾದನಾ ಸಾಧನವಾಗಿದೆ. ಭೂಮಿಯುಳ್ಳವರಿಗೆ ಸಾಮಾಜಿಕ ಘನತೆಯನ್ನು ಹಾಗೂ ಆಳುವ ವರ್ಗವಾಗಿ ಸಮಾಜವನ್ನು ನಿಯಂತ್ರಿಸುವ ಅಧಿಕಾರವನ್ನು ವೈದಿಕ ಧರ್ಮ ತಲತಲಾಂತರಗಳಿಂದ ಭೂಮಿ ಹಾಗೂ ನೈಸರ್ಗಿಕ ಸಂಪತ್ತನ್ನು ವಂಚಿಸುತ್ತಾ ಬಂದಿದೆ. ಸ್ವತಂತ್ರ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರವರ ಆಂದೋಲನ ಆಂದೋ ಆಂದೋಲನದಿಂದಾಗಿ ದಲಿತ ದಮನಿತರಲ್ಲಿ ಬೆಳೆಯುತ್ತಿರುವ ಸಾಮಾಜಿಕ ಮತ್ತು ವರ್ಗ ಪ್ರಜ್ಞೆಯಿಂದಾಗಿ ಮನುವಾದಿಗಳಿಗೆ ನುಂಗಲಾರದ ತುತ್ತಾಗಿದೆ. ಬಾಬಾ ಸಾಹೇಬರ ಸೈದ್ಧಾಂತಿಕ ನೆಲೆಯಲ್ಲಿ ದಲಿತ ಚಳವಳಿಯ ಭೂಮಿ, ಶಿಕ್ಷಣ, ಉದ್ಯೋಗ ಮುಂತಾದ ಮನುಷ್ಯನ ಮೂಲಭೂತ ಅವಶ್ಯಕತೆಗಳಿಗಾಗಿ ಆಳುವ ಪ್ರಜೆಗಳೊಂದಿಗೆ ನಿರಂತರವಾಗಿ ಸಂಘರ್ಷ ನಡೆಯುತ್ತಾ ಬಂದಿದೆ. ಕಳೆದ ನಾಲ್ಕು ದಶಕಗಳಿಂದ ಭೂಮಿ ಹಕ್ಕಿಗಾಗಿ ನಡೆಸಿದ ಹೋರಾಟದಲ್ಲಿ ದರಖಾಸ್ತು ಜಮೀನು ಮಂಜೂರು ಮಾಡುವ ಕಾಯ್ದೆ ಜಾರಿಗೆ ತಂದಿತ್ತು. ಇಂದಿಗೂ ಸಹ ಸರ್ಕಾರದ ಅಧಿಕೃತ ಅಂಕಿಅಂಶಗಳ ಪ್ರಕಾರ ರಾಜ್ಯದ ಒಟ್ಟು ಭೂಮಿಯಲ್ಲಿ ದಲಿತರ ಶೇಕಡ ಹನ್ನೊಂದರಷ್ಟು ಭೂಮಿ ಮಾತ್ರ ಹೊಂದಿರುತ್ತಾರೆ. ಇದರಲ್ಲಿ ನೀರಾವರಿ ಪ್ರದೇಶದ ನೀರಾವರಿ ಪ್ರದೇಶದ ಭೂಮಿ ಅಲ್ಪಸಂ ಅಲ್ಪ ಅತ್ಯಲ್ಪವಾಗಿದೆ. ಎಪ್ಪತ್ತರ ದಶಕದಲ್ಲಿ ಮಾನ್ಯ ಜಿ ಬಸವಲಿಂಗಪ್ಪನವರು ನಡೆದ ನೂರ.